ಈಶ್ವರ ಹಾಸ್ಪಿಟಲ್ ನೇತೃತ್ವದಲ್ಲಿ ಒಂದು ತಂಡವನ್ನು ರಚಿಸಿ ಅವರಿಗೆ ನಾವು ಉಪಚಾರವನ್ನು ಮಾಡ್ತಾಯಿದ್ವಿ ಮತ್ತು ನಮ್ಮ ಚಿಕಿತ್ಸೆಗೆ ಅವರು ಸ್ಪಂದಿಸ್ತಾ ಇದ್ದಾರೆ. ಮತ್ತು ಈಗ ಅವರು ಗುಣಮುಖರಾಗಿ ಇನ್ನು ಒಂದೆರಡು ದಿವಸದಲ್ಲಿ ನಾವು ಎಲ್ಲ ಅವ್ರಿಗೆ ಮತ್ತೊಂದು ಸಲ ಪರೀಕ್ಷೆಯನ್ನು ಮಾಡಿ ಆವಾಗ ಅವರು ಆರಾಮ ಅನಿಸಿದಾಗ ನಾವು ಅವರಿಗೆ
ಹಿಂತೋರ
ಕೈ ಅಲ್ಲಿ ಯಾಕೆ ಇಟ್ಟಿ ನೀನು?
ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡ್ತೀವಿ.
ಯಾವ ಟ್ರೀಟ್ಮೆಂಟ್ ಮಾಡಿದ್ರಿ ಸರ್ ಈಗ
ಈಗ ನಿಮ್ಮ ಕಡೆಯಿಂದ
ಹಿಂತು ಡಮ್ ಬರತೈತಿ.
ಅವ್ರಿಗೆ?
ಏನು?
ಯಾವ್ಯಾವ ಟ್ರೀಟ್ಮೆಂಟ್ ಮಾಡಿದಿರಿ ಸರ್?
ಎಸ್, ಈಗ ಸಾಫ್ಟ್ ಟಿಶ್ಯೂ
ಕ್ಯಾಮ್ರಾ ಅಲ್ಲೇ ಸರ್, ಡೂಮ್ ಎಲ್ಲ ಬರ್ತದೆ.
ಇಲ್ಲಿ ಎಲ್ಲಿ ಹೋದ ಕ್ಯಾಮ್ರಾ ಗೊತ್ತೈತೇನ?
ಟ್ರೀಟ್ಮೆಂಟು ಮತ್ತು ಈ ಕಟ್ ಲ್ಯಾಸರೇಟೆಡ್ ವೂಂಡ್ ಸೂಚರಿಂಗ್ ಎಲ್ಲ ಮಾಡಿ ಅವ್ರಿಗೆ
ತೋರ್ಸ್ಲಣ್ಣ.
ಒಂದು ಸ್ವಲ್ಪ ಫ್ರೇಮ್
ಬೇಕಾದಂಥ ಆ್ಯಂಟಿಬಯೋಟಿಕ್ಸು ಮತ್ತು ಅನಾಲ್ಸಿಸ್ ಎಲ್ಲ ಕೊಟ್ಟಿದ್ವಿ.
ಯಾಕೆ ಅಡ್ಡಾಡ್ತಿ ಅಟ್ಟ?
ಅಣ್ಣ, ಇಲ್ಲಿ ಕ್ಯಾಮ್.
ಕಂಟಿನ್ಯೂಸ್ ವೈಟಲ್ ಪ್ಯಾರಾಮೀಟರ್ಸು ಮಾನಿಟರ್ ಮಾಡ್ತಾಯಿದ್ವಿ. Necessary investigation, ultrasound, CT scan ಇವನ್ನೆಲ್ಲನೂ ಮಾಡಿಸ್ಕೊಂಡು ಅದಕ್ಕೆ ಆ ಕಾಯಿಲೆಗೆ ಬೇಕಾದಂಥ ತಕ್ಕ appropriate treatment has been started and they responding positively to our treatment.
ಯಾವಾಗ ಡಿಸ್ಚಾರ್ಜ್ ಸರ್?
ಮೋಸ್ಟ್ಲಿ ಇನ್ನೊಂದು 2-3 ದಿವಸದಲ್ಲಿ ನಾವು ಅವರಿಗೆ ಡಿಸ್ಚಾರ್ಜ್ ಮಾಡಲಿಕ್ಕೆ ಅವರ ಒಂದು ಪರಿಸ್ಥಿತಿಯನ್ನು ನೋಡಿ ನಾವು ಅದನ್ನು ನಿರ್ಣಯ ಕೈಗೊಳ್ತೀವಿ.
ಮೂರು ಜನ ಕಂಡೀಷನ್ ಹೇಗೆ
ಮೂರು condition at present out of danger, they are under our treatment.
ಹೇಗಿದೆ? ಲೇಡಿ PSI ಆರೋಗ್ಯ ವಿಶೇಷ?
Leading PSI ಆರೋಗ್ಯ ಇದರಲ್ಲಿ ಅವರು ಚೇತರಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಟ್ರೀಟ್ಮೆಂಟಿಗೆ ಅವರು ಸ್ಪಂದಿಸ್ತಾ ಇದ್ದಾರೆ.
Thank you, thank you sir.
Sir, ಈಗ ಮೊನ್ನೆ ಒಂದು ಕೇಸ್ ಬಂದಿತ್ತು ಸರ್, ಇದು ಏನು ಔಷಧಿ ಕೊರತೆಯಿಂದ 2.5.
ಇಲ್ಲ ಇಲ್ಲ, ಈಗ ನಾವು ಬೆಳಗ್ಗೆ ತಾನೇ ನಾವು ವೈದ್ಯಕೀಯ ಅಧೀಕ್ಷಕರು, ಡ್ರಗ್ ಇನ್ಚಾರ್ಜು ಮತ್ತು DHO, ಆಮೇಲೆ principal secretary of health department ಒಂದು ಜೂಮ್ ಮೀಟಿಂಗ್ನಲ್ಲಿ ಇದರ ಬಗ್ಗೆ ಒಂದು ಚರ್ಚೆ ಮಾಡಿ ಇಲ್ಲಿ ಅವರು ಅಡ್ಮಿಟ್ ಆಗಿ ನಾವು ಅಗೇನ್ಸ್ಟ್ ಮೆಡಿಕಲ್ ಅಡ್ವೈಸ್ ಹೋಗಿದ್ದಾರೆ 14ನೇ ತಾರೀಕು. ಮತ್ತು ಯಾವುದೇ ಔಷಧಿ ಕೊರತೆ ಇಲ್ಲ. ಸುಮಾರು 3 ವಾರಗಳಿಂದ ಇದು ಒಂದು ಎಪಿಲೆಪ್ಸಿ ಅಂದರೆ ಫಿಟ್ಸು, ಆ ಫಿಟ್ಸಿನ ಕಾಯಿಲೆಗೆ ಬೇಕಾದಂಥ ಇವನ್ ಹೈಯರ್ ಆ್ಯಂಟಿ ಎಪಿಲೆಪ್ಟಿಕ್ ಡ್ರಗ್ಸನ್ನು ಎಲ್ಲವೂ ನಾವು ನಮ್ಮಲ್ಲೇ ಕೊಟ್ಟಿದ್ವಿ. ಸೊ ಡೆತ್ ನಮ್ಮಲ್ಲೇ ಆಗಿಲ್ಲ ಮತ್ತು ಯಾವುದೇ ಔಷಧಿ ಕೊರತೆಯಿಂದ ಆಗಿಲ್ಲ. ಈಗ ಅದು ಟ್ರೀಟ್ಮೆಂಟ್ ರೆಸ್ಪಾಂಡ್ ಆಗಿಲ್ಲ ಅನ್ನೋದು ಯಾಕಂದರೆ ಇನ್ಬಾರ್ನ್ ಎರರ್ ಆಫ್ ಮೆಟಬಾಲಿಸಮ್ ಅಂತಾರೆ. ಅವು ಕೆಲವೊಂದು ಟ್ರೀಟ್ಮೆಂಟ್ ಸ್ಪಂದಿಸ್ತಾರೆ, ಕೆಲವೊಂದು ಸ್ಪಂದಿಸ್ತಾರೆ. ಮತ್ತು ಅವರಿಗೆ ನಾವು ಅದ್ರ ಬಗ್ಗೆ ಪ್ರೋಗ್ನೋಸಿಸ್ ಬಗ್ಗೆ ಹೇಳ್ತಾನೆ ಇದ್ವಿ. ಇನ್ನೊಂದು ಈಗ IV line ತೆಗೆದು ಇನ್ನೊಂದು CVP line ಹಾಕುವಾಗ ಅವರು ಪರ್ಮಿಷನ್ ಕೊಡಲಿಲ್ಲ ನಮಗೆ, ಯಾಕೆ ಉಳಿಯೋದಿಲ್ಲ ಮತ್ತು ಯಾಕೆ ಮಾಡೋದು ಅಂತ. ಸೊ ಅದು ಮಗು ಸತ್ತದ ಬಗ್ಗೆ ನಮಗೂ ಇದಿದೆ, ಖೇದ ಇದೆ. ಆದರೆ ಯಾವುದೇ ಔಷಧ ಕೊರತೆಯಿಂದ ಅಥವಾ ಯಾವುದೇ ಒಂದು ನೆಗ್ಲಿಜೆನ್ಸಿಂದ ಅದು ಆಗಿಲ್ಲ.
ಸರ್, ಇದು ನೋ ಸ್ಟಾಕ್ ಅಂತಾರಂತೆ, ಒಂದು ನೋ ಸ್ಟಾಕ್ ಅಂತಾರಂತೆ, ಹೊರಗಡೆದು ಬರೆದು ಕೊಡ್ತಾ.
ಇಲ್ಲ, ಈ ಸಂಬಂಧಪಟ್ಟಂಗೆ ನಾವೆಲ್ಲ ಕೇಸ್ ಪೇಪರು ಮತ್ತು ಇವರು HOD, ಅವ್ರ ಯೂನಿಟ್ ಚೀಫನ್ನೆಲ್ಲ ಕರೆದು ಕೇಳಿ ನಾವು ಚೆಕ್ ಮಾಡಿದ್ವಿ. DH ಅವರು ಚೆಕ್ ಮಾಡಿ ನೋಡಿದಾಗ ಸತತ 3 ವಾರಗಳಿಂದ ಒಂದು ಸುಮಾರು 18ರಿಂದ 21 ಮೆಡಿಸಿನ್ಸ್, ಕಾಸ್ಟ್ಲಿ ಮೆಡಿಸಿನ್ಸ್, ಒಂದು ಲೆಕೋಸಮೈಡ್ ಅನ್ನೋದು ಆ್ಯಂಟಿ ಎಪಿಲೆಪ್ಟಿಕ್ ಹೈಯೆಸ್ಟ್ ಡ್ರಗ್, ಅದು ರೇರ್ಲಿ ಯೂಸ್ಡ್ ಡ್ರಗ್. ಅದನ್ನು ಸಹಿತಿಗೆ ನಾವು ಪ್ರೊಕ್ಯೂರ್ ಮಾಡಿ ಕೊಟ್ಟಿದ್ವಿ. ಯಾವುದೇ ಪ್ರಿಸ್ಕ್ರಿಪ್ಷನ್ ಕೊಟ್ಟಿಲ್ಲ ಮತ್ತು ಯಾವುದೇ ಒಂದು ಡ್ರಗ್ಸ್ ಆಗಲಿ, ಯಾವುದೇ ಒಂದು ನೆಗ್ಲಿಜೆನ್ಸ್ ಆಫ್ ಡಾಕ್ಟರ್ಸಿಂದ ಆಗಿಲ್ಲ.
ಸರ್,
ಮತ್ತು ಅಗೇನ್ಸ್ಟ್ ಮೆಡಿಕಲ್
ಮಗುದು ಸಾವಾದಾಗ ಮಗು ಹಾಸ್ಪಿಟ್ಲಲ್ಲೇ ಇತ್ತು.
ಇಲ್ಲ, ಅಗೇನ್ಸ್ಟ್ ಮೆಡಿಕಲ್ ಅಡ್ವೈಸ್ ಅವರು ಡಿಸ್ಚಾರ್ಜ್ ಆಗಿ ಹೋದಾಗ ಅದ್ರ ಬಗ್ಗೆ ಇನ್ನೂ ದಾರಿಲಿ ಆಗಿದ್ದು ಮನೇಲಿ ಆಗಿದ್ದರ ಬಗ್ಗೆ ಇಲ್ಲ, ಹಾಸ್ಪಿಟ್ಲಲ್ಲಿ ಅದು ಡೆತ್ ಆಗಿಲ್ಲ.
ಅವ್ರ ಆರೋಪ ನಿಮ್ಮ ಮೇಲೆ ಸರ್,
ಬಟ್ ನಮ್ಮ ಮುಂದೆ ಸರ್ ಅವ್ರು ಆರೋಪ
ಎಸ್,
ಆರೋಪ.
ಮಾಡೋದು ನಮ್ಮ ಮುಂದೆನೆ, ಹಾಸ್ಪಿಟ್ಲ್ ಮುಂದ್ಗಡೆ, ಎಮರ್ಜೆನ್ಸಿ ಮುಂದ್ಗಡೆನೆ ಇದ್ಕೊಂಡು ಮಗು ಹಾಸ್ಪಿಟ್ಲ್ ಒಳಗಡೆ ಇದೆ, ICUನಲ್ಲಿ ಇದೆ ಅಂತ ಹೇಳಿದ್ರು ಸರ್ ಅವರು.
ಅದು ಅಲ್ಲಲ್ಲ, ಈಗ ಅದು ಅಲ್ಲಲ್ಲ, ಈಗ ಇಲ್ಲ ಇಲ್ಲ ಇಲ್ಲ, ಅದು ಎಪಿಲೆಪ್ಟಿಕ್ ಪೇಷಂಟ್ಸ್ ಇದ್ದಾಗ ಸೀಸರ್ಸು ರಿಫ್ರಾಕ್ಟರಿ ಸೀಸರ್ಸ್ ಅಂತೀವಿ, ಟ್ರೀಟ್ಮೆಂಟಿಗೆ ಸ್ಪಂದಿಸಲ್ಲ ಮತ್ತು ಟರ್ಮಿನಲ್ ಕಂಡೀಷನ್ ಇದ್ದಾಗ ಅದು ಒಂಥರ ಏನು ಪ್ರೋಗ್ನೋಸಿಸ್ ವೆರಿ ಪೋರ್ ಇರ್ತದೆ. ಸೊ ಆ ಥರ ಎಕ್ಸ್ಪ್ಲೇನ್ ಮಾಡಿದಾಗ ಅವರು ಇಲ್ಲ, ನಾವು ನಮ್ಮ ಜವಾಬ್ದಾರಿ ಅಂತಂದು ಅಗೇನ್ಸ್ಟ್ ಮೆಡಿಕಲ್ ಅಡ್ವೈಸ್ ಅದಕ್ಕೂ ಸೈನು ಮಾಡಿದ್ದಾರೆ. ನಾವೇ ಆಗಿ ಏನು ಫೋರ್ಸ್ ಮಾಡಿ ಅವ್ರಿಗೆ ಕಳಿಸಿಲ್ಲ ಮತ್ತು ಇದು ಯಾವುದೇ ನಮ್ಮ ಆಸ್ಪತ್ರೆ ಅಂತರಿಗೆ ಅದು ಡೆತ್ ಆಗಿಲ್ಲ.
ಸರ್, ಅಂದರೆ ಅವರು ಹೇಳೋದು ಹಾಸ್ಪಿಟ್ಲ್ ಒಳಗೆ ಡೆತ್ ಆಗಿದೆ ಅಂತೇಳಿ, ನೀವು ಇರಲಿಲ್ಲ ಅಂತ.
ಇಲ್ಲ, ನಾವು ದಾಖಲಾತಿಗಳನ್ನು ಪರಿಶೀಲಿಸಿ ಮತ್ತು ಡಾಕ್ಟರ್ ವಿನೋದ್ ರಟಗೇರಿ HOD of ಪೀಡಿಯಾಟ್ರಿಕ್ಸನ್ನೆಲ್ಲ ಅವರು ಒಂದು ಇಂಟರ್ನಲ್ ಆಡಿಟ್ ಮಾಡಿ ನಮಗೆ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅದು ಡಿಸ್ಚಾರ್ಜ್ ಆಗಿ ಹಾಸ್ಪಿಟ್ಲಲ್ಲಿ ಇನ್ನೂ ಪಲ್ಸು ಅದೊಂದು ಹಾರ್ಟ್ ಬೀಟ್ ಇತ್ತು. ಹೋಗುವಾಗ ನಾವು ಹೇಳಿದ್ವಿ, ಆದರೂ ಅಗೇನ್ಸ್ಟ್ the medical advice ಅವ್ರು ಹೋದಾಗ ಅದು ಹೋದ ತಕ್ಷಣ ದಾರಿಲಾಗಿದ್ದು ಮನೇಲಾಗಿದ್ದು ಗೊತ್ತಿಲ್ಲ. ಇದು ಅದು ವಾಸ್ತುಸ್ಥಿತಿ, ಹಾಸ್ಪಿಟ್ಲಲ್ಲಿ ಆಗಿಲ್ಲ.
Yes,
Thank you, thank you.
Okay.
thank you sir, thank you.